ಒಳಗೆ ನೀವು ಫೇಲ್ ಆಗಲಿಲ್ಲ, ಬರೀ ಕಲಿಸಿದ್ದನ್ನ ಕಲಿಸ್ತೀರಿ, ಹೇಳಿದ್ದನ್ನ ಹೇಳ್ತೀರಿ, ಒಂದ ರಾಗ ಎಷ್ಟು ದಿವಸ ನಾನು ಹಾಡಬೇಕು, ಮುಂದಿನ ಹೇಳ್ರಿ ಅಂತ ಅನ್ನುವಲ್ಲ ಅಂತ ಹೇಳಿ ಅವ್ರ ಮನಸ್ಸಿನ ಒಂದು ರೀತಿ ಕಸಿವಿಸಿಯಾಗಿ ಶಿಷ್ಯನ ಮುಂದೆ ಗುರು ಸೋಲ್ಬೇಕು ಅನ್ನುವಂತ ಇಚ್ಛೆ ಅದ, ಅದಕ್ಕೆ ನಾನಾ ಸೋಲ್ಬೇಕು ಅಂತ ಚೌಡಯ್ಯನವರು ಒಂದ ದಿವಸ ಐವತ್ನಾಲ್ಕು ರಾಗ ಹೇಳಿಕೊಟ್ರಂತ. ಐವತ್ನಾಲ್ಕು ರಾಗಗಳನ್ನು ಹೇಳಿಕೊಟ್ರು. ಹಂಗೆ ಶಿಷ್ಯ ಆಗ್ಬೇಕಾಗಿತ್ತಂದ್ರೆ ಪರೀಕ್ಷೆಯೊಳಗೆ ಪಾಸ್ ಆಗ್ಬೇಕು. ಗುರು ಒಮ್ಮೆ ಕರುಣ ಮಾಡ್ತಾನೆ. ಸಿದ್ಧಾರೂಢಪ್ಪ ಏನ್ ಮಾಡಿದ್ರು? ಗುರುನಾಥಾರೂಢ ಅಜ್ಜವ್ರಿಗೆ ಬಹಳ ಕಲಿಸ್ಲಿಲ್ಲ. ಒಲವಿನಿಂದ ಒಮ್ಮೆ ತಮ್ಮ ದಿವ್ಯ ದೃಷ್ಟಿಯನ್ನು ನೋಡಿದ್ರು, ತನ್ನ ಇಡೀ ತಪಸ್ಸನ್ನೇ ಶಿಷ್ಯನಿಗೆ ಧಾರೆ ಎಳೆದರು. ಕ್ಷಣಾರ್ಧದಲ್ಲಿ ಟ್ರಾನ್ಸ್ಪರೆಂಟ್. ಪರಕಾಯ ಪ್ರವೇಶದ ವಿದ್ಯೆ ಶಂಕರನಿಗೆ ಮಾತ್ರ ಗೊತ್ತಿತ್ತು ಅಂತ ನಾವು ಹೇಳ್ತೀವಿ. ತನ್ನೊಳಗಿನ ತಪದ ಶಕ್ತಿಯನ್ನ ಅಂತ್ಯಕಾಲದಲ್ಲಿ ಶಿಷ್ಯನಿಗೆ ಅದನ್ನು ಪ್ರವೇಶ ಮಾಡಿಸುವಂತ ವಿದ್ಯೆ ಜಗದ್ಗುರು ಸಿದ್ಧಾರೂಢ ಸ್ವಾಮಿಗಳಿಗೆ ಗೊತ್ತಿತ್ತು. ಹೀಗಾಗಿ ಆತನ ಲೀಲಾ ಬಹಳ ದೊಡ್ಡದು, ಬಹಳ ದೊಡ್ಡದು. ಇಂಥದ್ದೊಂದು ಭವ್ಯ ರಥವನ್ನ, ಪುಣ್ಯ ಪರಂಪರೆಯನ್ನ ಏನೊಂದು ಧಕ್ಕೆಯಾಗದಂತೆ ನಡೆಸಿಕೊಂಡು ಹೋಗಬೇಕಾಗಿರುವಂತಹ ಒಂದು ವಾರಸುದಾರಿಕೆ ಅದು ವೇದಿಕೆ ಮೇಲಿರುವಂತಹ ಎಲ್ಲ ಸದಸ್ಯರಿಗಿರುವುದರಿಂದ ಅವರು ಇಡುವಂತಹ ಪ್ರತಿ ಹೆಜ್ಜೆಯೂ ಮಹತ್ವದ್ದೇ, ಬಹಳ ದೊಡ್ಡದು, ಬಹಳ ದೊಡ್ಡದು. ಕಾರಣ ಏನು ಅಂದ್ರೆ, ನೀವು ನಡೆದ್ರಿ ಅಂದ್ರೆ ಆನೆ ನಡೆದ ಹಾಗೆ ನಿಮ್ಮ ನಡಿಗೆಯೊಳಗನೆ ಉಳಿದಂತ ಎಲ್ಲ ಮಠಗಳು ನಡೀತಿರ್ತವೆ ಅನ್ನುವ ಕಾರಣಕ್ಕಾಗಿ ನಮ್ಮ ಮೂಲ ಮಠ ಸಿದ್ಧಾರೂಢಪ್ಪ ನಡೆದಂತ ಈ ಪುಣ್ಯ ಭೂಮಿ ಇದು ಹೆಂಗ್ ನಡೀತದೆ, ಉಳಿದವರಿಗೆಲ್ಲ ಇದು ಮಾರ್ಗದರ್ಶಿಯಾದ ಕಾರಣದಿಂದ ಇಲ್ಲಿರುವಂತವರ ಜವಾಬ್ದಾರಿ ಬಹಳ ದೊಡ್ಡದು. ಅಷ್ಟೇ ಅರ್ಥಪೂರ್ಣವಾಗಿ ಅವರೆಲ್ಲರೂ ಇದನ್ನ ಮುನ್ನಡೆಸ್ತಾರೆ ಅನ್ನುವಂತಹ ಮಾತುಗಳಲ್ಲಿ ಪ್ರಸಂಗದಲ್ಲಿ ಹೇಳಿ, ಹತ್ತು ವರ್ಷಗಳಿಂದ ಅನುಚಾರವಾಗಿ ಸಾಗಿ ಬಂದಿರುವಂತಹ ಈ ಭಜನಾ ಸ್ಪರ್ಧೆ, ಸ್ಪರ್ಧಾನೇ ಇರಲಿ, ಸಮಾವೇಶನೇ ಇರಲಿ, ಹಾಡೋರು ಬಹಳ ದೊಡ್ಡವರು, ಕೇಳೋರು ಬಹಳ ದೊಡ್ಡವರು. ನೀವಲಿದು ಆಲಿಸು ಶಂಭುಲಿಂಗವೇ ಅಂತ. ಇಲ್ಲಿ ನಾ ಹಾಡೋ ಮುಂದೆ ಯಾರು ಇರಲಿಲ್ಲ, ಯಾರು ಕೇಳಲಿಲ್ಲ ಅಂತ ನೀವು ಚಿಂತೆ ಮಾಡಬೇಡ್ರಿ. ನಿಮ್ಮ ಹಾಡು ಕೇಳಿದವರು ಯಾರು ಅಂದ್ರೆ ಗುರುನಾಥಾರೂಢ ಸಿದ್ಧಾರೂಢವರು. ಅವರು ಒಂದು ನಿಮ್ಮ ಹಾಡುಗಳನ್ನು ಕೇಳಿರ್ತಾರೆ, ಅವರ ಆಶೀರ್ವಾದ ನಿಮಗೆ ಬಹಳ ದೊಡ್ಡದಿರ್ತದೆ ಎನ್ನುವುದನ್ನ ಈ ಪ್ರಸಂಗದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಯ ದಿವ್ಯ ಆಶೀರ್ವಾದ. ಈಗಲೇ ನಾವು ವಿಶ್ವ ವೇದಾಂತ ಪರಿಷತ್ತನ್ನು ಮುಗಿಸಿ ಒಂದು ಒಂದು ತಿಂಗಳು ಎರಡು ತಿಂಗಳು ಕಳೆದದೆ ಭವ್ಯವಾಗಿರುವಂತಹ ಕಾರ್ಯಕ್ರಮ ಶಿವರಾತ್ರಿಯ ದಿವಸ ಅದನ್ನ ಏಳು ದಿನಗಳ ಕಾರ್ಯಕ್ರಮ ನೋಡ್ಬಿಟ್ರೆ ಎಂಥ ಪೆಂಡಾಲು, ಎಷ್ಟು ಭಕ್ತ ಸಂಖ್ಯೆ, ಎಂಥ ಮೆರವಣಿಗೆ, ಎಂತೆಂಥ ಜಗದ್ಗುರುಗಳು ಎಲ್ಲರೂ ಇಲ್ಲಿ ಬಂದು ಹರಿಸಿದ್ದು ಒಂದೇ ಮಠ ಅಂದ್ರೆ ಹೆಂಗಿರ್ಬೇಕು. ಅಲ್ಲಿ ಸ್ವಾಮಿಗಳಿಲ್ಲ ಅಂದ್ರೂ ಎಷ್ಟು ಅದ್ಭುತವಾಗಿ ಟ್ರಸ್ಟಿಗಳನ್ನು ಆಯೋಜನೆ ಮಾಡ್ತಾರ, ಎಷ್ಟು ಸಮರ್ಥವಾಗಿ ಮುನ್ನಡೆಸ್ತಾರಂತ ಲೋಕಕ್ಕೆ ಆ ಕೀರ್ತಿ ಹೋಗಿತ್ತು ಅಂದ್ರೆ ನಮ್ಮ ಎಲ್ಲ ಮಠದ ಸದಸ್ಯರಿಗೆ ಅಂಥದ್ದೊಂದು ಕೀರ್ತಿ ಅದು ಅವರಿಗೆ ಸಲ್ಲುತ್ತದೆ ಅನ್ನುವ ಮಾತುಗಳನ್ನು ಪ್ರಸಂಗದಲ್ಲಿ ಹೇಳಿ, ಇಂತಹ ಕಾರ್ಯಕ್ರಮಗಳು ನೂರಾಗಲಿ ಸಾವಿರ ಆಗಲಿ ಎಲ್ಲ ಕಡೆಗೂ ಸಿದ್ಧಾರೂಢನ ಬೆಳಕು ಬೀಳಲಿ ಅಂತೇಳಿ ಪ್ರಾರ್ಥನೆ ಮಾಡಿ, ಆಗಮಿಸಿ ಭಜನೆ ಹಾಡಿದಂಥ ತಮ್ಮೆಲ್ಲರಿಗೂ ಆ ಮಹಾತ್ಮನ ದಿವ್ಯ ಕೃಪೆ ಇರಲಿ ಅಂತ ಹಾರೈಸಿ ಎರಡು ಮಾತುಗಳಿಗೆ ವಿರಮಿಸ್ತೇನೆ.